ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ಮತ್ತೊಂದು ಶಾರ್ಟ್ ವಿಡಿಯೋ ತೊಂದೆ ಒಂದು ಬಿಟ್ಟ ನೋಡ್ರಿ, do versus ಸ್ಕ್ವಾಡ. ಹಾಗೆ ಜರ ಮುಂದೆ ಬಂದು ನೋಡೋಣ, ಈ ಕೆಮ್ ಸಿಕ್ಕತ್ರಿ, ಈ ಕೆಮ್ ಸಿಗನ ಆ ಕಡೆ ಈ ಕಡೆ ಎನಿಮಿ ಹುಡುಕಿಡೋರು ನಮ್ಮದು ಜಲ್ದಿ ಲ್ಯಾಂಡಿಂಗ್ ಆಗ್ಬಿಡತ್ತಾರೆ. ಇವ ನೋಡ್ರಿ, ಇವನು ಅವನು ಗ್ಲಿಚ್ ಹಂಗಾಗ್ಯದ್ರಿ, ತಿಳಿಯಲ್ಲ ಅಲ್ರಿ ಅವಂದು. ಅದು ಬಿಡ್ರಿ, ಇವ್ ನಡಬರ್ಕ ಎಲ್ಲಿಂದ ಇಳ್ದನ್ರಿ ಇವ, ಎಲ್ಲಿ ಹೋತಾನ್ರಿ?
ನನ್ನ 30 ವರ್ಷದ ಜೀವನದಲ್ಲಣ್ಣ, ಅಣ್ಣ ಒಬ್ಬರ ಜೊತೆ ಕಿತ್ತಾಡಿಲ್ಲಣ್ಣ ನಾನು.
ಅಣ್ಣಲ್ಲಿ ಮೂಲೆ ಕೂತು ಏನು ಮಾಡ್ತೇನೆ ರೀ, ಅದು ನಮಗೆ ಗೊತ್ತಿಲ್ಲರಿಪ್ಪ. ಅವನಿಗೆ ಬಿಟ್ಟು ಈ ಕಡೆ ಮುಂದೆ ಬಂದ್ರಿ, ಅವನು ಗನ್ ನೋಡ್ರಿ, ಒಂದು ಹೊತ್ರಿ ಎರಡು ತೋಲ್ಗೊತ್ತತ್ರಿ. ಹಾಗೆ ಅವನಿಗೆ ಬಿಟ್ಟು ಕೆರೆ ನಮಗೆ ಗೊತ್ತಲ್ಲ ರೀ. ನಾವು ಹಾಕಿದ್ರೆ ಅದೇ ಫಿನಿಶ್ ಮಾತ್ರ ಬೇಕು. ಹಾಗೆ ಫಾಸ್ಟ್ ಫಾರ್ವರ್ಡ್ ಹಾಕಿ ಹುಡುಕ್ಯಾಡಕೊಂಡು ಹುಡುಕ್ಯಾಡ್ಕೊಂಡು ಫಿನಿಶೇ ಮಾಡಿಬಿಟ್ರಿ. ಮಾಡೋದು ಸ್ವಲ್ಪ ಈ ಕಡೆ ಬಂದ್ರಿ ಪುಷ್ಟೇ ಬರ್ನ ನೋಡಿರಿ, ಇವನು ಅವನು ಎಲ್ಲನ ರೀ ಇವ ಕಾಣಲ್ಗೇನು ರೀ. ಕಿಲ್ ಹಾರಾಡಿ ಹಾರಾಡಿ ಹ್ಯಾಂಗೆ ಹೊಡಿತಾನ ನೋಡ್ರಿ ಅವ ಬೋಳಿ ಮಗ.
ಯಾರಿಗೇನ್ ಮೋಸ ಮಾಡಿದ್ದೆ ನಾನು? ಯಾರಿಗೆ ತಪ್ಪಾಗಿ ನಡ್ಕೊಂಡು?
ಹಾಲ್ನಾಗ ಅಲ್ಲಗತ್ತೀನಿ ರೀ, ನನಗೇನು ಬೈದು ಕನ್ನಡದಾಗ ಹೇಳಕತ್ತೀನಿ ರೀ. ಹಾಗೆ ಅವ್ನಿಗೆ ಬಿಟ್ಟು ಈ ಕಡೆ ಬಂದು ನೋಡಿದ್ರಿ, ಇವ ಆಳ ನೋಡ್ರಿ ಹ್ಯಾಂಗ ತೊಗೊಂಡು ಹಾರಾಡಿ ಹೊಡ್ಲಿಕತ್ತಾನ. ಅವನಿಗೂ ಕೊಟ್ಟು ಕೆಳ ಬಂದು ಇವನಿಗೂ ಕೊಟ್ಟವ್ರಿ ತಗೋತಿ ಇರ್ಲಂದ್ರೆ ನೋಡಿದ್ರಿ. ಇವ ನೋಡ್ರಿ ಅಣ್ಣ ಅಲ್ಲೆಲ್ಲ ಪಿಕ್ ತೋಲಗತ್ತೀರಿ ಅಣ್ಣ. ಜರ PUBGದಾಗ ಚಲೋ ಆಡ್ರಿ. ಮತ್ತೆ ಸಿಗ್ತೀವಿ ರೀ ಮುಂದಿನ ವೀಡಿಯೋದಾಗ. ಬಾಯ್.